ಕೃಷ್ಣ ಸರ್ ಕೃಷ್ಣ ಬಾಂಡಿಗೆ ಕೃಷ್ಣ ಪಾಂಡಿಗೆ ಏ ನಿಮ್ಮ ಹೆಸರು ಏನು ನಾಗರಾಜ್ ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಟಿಕರ್ ಸರ್ ಇದು ಇಂಪೀರಿಯಲ್ ಬ್ಲೂಮೇನು ಇಂಪೀರಿಯಲ್ ಬ್ಲೂ ಸರ್ ಮತ್ತು ಇದು ಬ್ಯಾಕ್ ಇದು ಫ್ರಂಟ್ ಸೈಡ್ ಸರ್ ಬಾಟಲ್ ಫ್ರಂಟ್ ಸೈಡ್ ಸ್ಟಿಕರ್ ಸರ್ ಇದು ಇದು ಬ್ಯಾಕ್ ಸೈಡ್ ರೇಟ್ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಬರ್ ಒಂದು ಬಾಟಲ್ ಸೈಬ್ರಿಗೆ ಇಲ್ಲಿ ಇಲ್ಲಿ ಬಾಯಿ ಕೆರೆ ಬೈಲಿ ಇದು ಇದು ಒಂದ್ ನಿಮಿಷ ಒಂದು ನಿಮಿಷ ಇದು ಎತ್ತಿಲಿ ಈಗ ಈಗ ಮ್ಯಾಗ್ ಬೂಚ್ ಹಾಕಿದೀನಿ ಈಗ ಇದನ್ನ ಇದು ಬೂಚ್ ಅದು ಅದನ್ನ ಓಪನ್ ಮಾಡೋ ಓಪನ್ ಮಾಡಿ ಹಾಕ್ರಿ ನಮ್ಮ ಸರ್ ಇದು ಇದು ಹಿಂಗ್ ಬಟ್ಟು ಪ್ಯಾಕ್ ಮಾಡ್ತಾರ ಸರ್ ಈ ಬೂಚ್ ಹಾಕ್ತಾರ ಸರ್ ಈಗ ಹಾಕಿ ಹಾಕಿ ಅದನ್ನ ಕ್ಯಾಪ್ ಇದು ಹಾಕಪ್ಪ ಇದು ಹಾಕಪ್ಪ ಅದು ಹಾಕಿ ಮಾಡೋದಲ್ಲ ಹಾ ಸರ್ ಅದನ್ನ ಕ್ಯಾ ಲಾಕರ್ ಹಂಗ್ ಇಡ್ತಾರ ಸರ್ ಹಂಗ್ ಇಟ್ಟು ಸುತ್ತಿಗೆ ತಗೊಂಡ್ ಹಂಗ ಬಡಿತಾರ ಸರ್ ಅದು ಸರ್ ಇದು ಬಟನ್ ಸರ್ ಇದು ಐ ಬಿ ಸ್ಕಿ ಇದು ಇದರೊಳಗೆ ಈಗ ಕ್ಲೀನ್ ಮಾಡ್ಯಾರ ಸರ್ ಡುಪ್ಲಿಕೇಟ್ ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಏ ಮಾಡೋ ಇದನ್ನು ಪ್ಯಾಕ್ ಮಾಡಿ ಸೈಬರ್ ತೋರ್ ಸರ್ ಇದನ್ನು ಅದು ಬೂತ್ಸ್ ಅಷ್ಟೇ ಹಾಕ್ಬೇಕನ್ನೋದು ಟೋಟಲ್ ಟೈಟ್ ಬಿಗಂಗಿಲ್ಲ ಅದನ್ನು ಸುಮ್ಮನೆ ಸರ್ ಅದನ್ನು ಸುತ್ತಿಗೆ ತೊಗೊಂಡು ಲಾಕರ್ ಏನು ಏನಿರ್ತೈತಲ್ಲ ಸರ್ ಅದನ್ನು ಹಂಗೆ ಬಡಿತಾರೆ ಸರ್ ಅದನ್ನು ಆಯ್ತಾ ಕೊಡಿಲಿ ಸರ್ ಅದು ಕಂಪ್ಲೀಟ್ ಲಾಕ್ ಆಯ್ತು ಸರ್ ಅದು ಬಾಕ್ಸ್ ಹಾ ಸರ್

মণাই <laughs> <laughs> <coughs> <hums> ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟ್ರ್ಕಂಡ ಏನು ಇವತ್ತಿನ ದಿವಸ ಶಿಂದಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಂದಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತರದಲ್ಲಿ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ದಾಳಿ ಮಾಡಿ ಅರವತ್ತೈದು ಪರಟಿನ್ ಬೆಟ್ಟಿಗೆಗಳು ಸುಮಾರು ಒಂದು ಹೇಳಿ ಐದುನೂರು ಲೀಟ್ರ್ ಐದುನೂರು ಅಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲ್ ಒನ್ ಏಯ್ಟಿ ಎಮ್ ಎಲ್ ಮ್ಯಾಕ್ ಡೊನಲ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡೇಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರೂ ಕಲ್ಪೋಮೀಟ್ರ್ ಎಲ್ಲ ಸಿದ್ಧಪಡಿಸ್ಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋವಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು ಇದೆಲ್ಲವೂ ಆಗಿ ಆರು ಜನ ಆರೋಪ ಒಬ್ಬರು ಇದೇ ಜಮೀನ ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವ್ರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಏನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಆಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರನ್ನ ನಾನು ತುಂಬ ಹೃದಯದಿಂದ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕನ್ನೋದು ನಮ್ಮ ಉದ್ದೇಶ